ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ಒದಗಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಉತ್ತಮ ಸ್ಪಂದನೆ ದೊರೆಯಿತು.
Welcome speech. ಸಾಲ ಯಾವ ಉದ್ದೇಶಕ್ಕೆ ತಗೊಂಡೆ ಅಂದರೆ, ನನ್ನ ಶ್ರೀ ಚಾಮುಂಡೇಶ್ವರಿ ಟೆಂಟ್ ಹೌಸ್ನ ಹೆಸರಲ್ಲಿ ಶಾಮಿಯಾನ ಮತ್ತು ಟೆಂಟ್ ಹೌಸ್ನ ಬಾಡಿಗೆಗೆ ಕೊಡಲಿಕ್ಕೋಸ್ಕರ ಮಾಡಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀನಿವಾಸ್ ಪ್ರಸಾದ್ ಸಿ, ಕೇಂದ್ರದ ಪಿಎಂಇಜಿಪಿ ಯೋಜನೆಯಲ್ಲಿ ಸಾಲ ಪಡೆದು ಸ್ವಂತ ಉದ್ದಿಮೆ ಸ್ಥಾಪಿಸಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವಾಗಿದೆ.
ಇದರಿಂದ ನನ್ನ ಜೀವನ ನನ್ನ ಜೀವನ ಬದಲಾಗೋದಲ್ಲದೆ ಮತ್ತು ನಾನು ಕೂಡ ಒಂದು ಹತ್ತು ಜನರಷ್ಟು ಉದ್ಯೋಗ ನೀಡೋಷ್ಟು ಸಾಮರ್ಥ್ಯ ಕೊಟ್ಟಿದ್ದೇನೆ ಕೊಟ್ಟಿದ್ದೇನೆ ಹಾಗಾಗಿ ನನಗೆ ಈ ಉದ್ಯ ಉದ್ದಿಮೆ ಸಾಕಷ್ಟು ನನಗೆ ಜೀವನವನ್ನು ರೂಪಿಸ್ಕೊಡ್ಲಿಕ್ಕೆ ಸಹಕಾರಿಯಾಗಿದೆ.
ಜೊತೆಗೆ ಇತರರಿಗೂ ಉದ್ಯೋಗ ನೀಡುವಂತಾಗಿದೆ ಎಂದು ತಿಳಿಸಿದರು.
ಎಷ್ಟು ಲಕ್ಷ ಸ ನನಗೆ ಹತ್ತು ಲಕ್ಷ ಸಾಲವನ್ನು ನಮ್ಮ ನಮ್ಮ ಕೆನರಾ ಬ್ಯಾಂಕ್ ಚಾಮರಾಜ ಮೊಹಲ್ಲಾ ಶಾಖೆಯವರು ನೀಡಿದ್ದಾರೆ. ಮತ್ತು ನಮಗೆ ಸಬ್ಸಿಡಿ ಕೂಡ ಇಪ್ಪತ್ತೈದು ಪರ್ಸೆಂಟ್ ಸಿಕ್ಕಿದೆ. ಇದರಿಂದ ನನಗೆ ಅನುಕೂಲ ಆಗಿದೆ. ಸಾಲ ಕಟ್ಟಲಿಕ್ಕಾಗಲಿ ಮತ್ತು ಸಾಲ ತೀರಿಸ್ಲಿಕ್ಕಾಗಲಿ ಇದಕ್ಕೆ ತುಂಬ ನನಗೆ ಸಹಕಾರಿಯಾಗಿದೆ.
ಲೋನ್ ಮಾಡಿಸ್ಕೊಂಡಿದ್ದೀವಿ ಸರ್.
ಮತ್ತೋರ್ವ ಫಲಾನುಭವಿ ದಾಕ್ಷಾಯಿಣಿ, ಮಹಿಳಾ ಸ್ವಸಹಾಯ ಸಂಘಗಳಿಗೆ ನೀಡುವ ಸಾಲ ಯೋಜನೆಯಡಿ ಸಾಲ ಪಡೆದು ಸ್ವಾವಲಂಬಿ ಜೀವನ ನಡೆಸಲು ಅನುಕೂಲವಾಗಿದೆ ಎಂದರು.
ಹನ್ನೆರಡು ಜನದ ಗುಂಪು ನಮ್ಮದು. ಒಬ್ಬೊಬ್ಬರಿಗೆ ಅರವತ್ತರವತ್ತು ಸಾವಿರ ಬರಂಗೆ ಲೋನ್ ಮಾಡಿಸ್ಕೊಂಡಿದ್ದೀವಿ. ಅಂದರೆ ಕೆಲವರು ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಾ ಇದ್ದಾರೆ, ಕೆಲವರು ಗೋಬಿ ವ್ಯಾಪಾರ ಮಾಡ್ತಾರೆ, ಹಪ್ಪಳ ಮಾಡೋರಿದ್ದಾರೆ, ಮತ್ತು ಮನೆಯಲ್ಲೇ ಅಂಗಡಿ ವ್ಯಾಪಾರ ಮಾಡೋರಿದ್ದಾರೆ. ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗ್ತಾ ಇದೆ ಸರ್.
ಈ ಲೋನ್ ತುಂಬ ಚೆನ್ನಾಗಿದೆ.
ಹಾಂ, ಹೌದು ಸರ್, ನಮಗೆ ಹೆಲ್ಪ್ ಆಗ್ತದೆ.
ಹ್ಞೂ ನಿಮ್ಮ
ನನ್ನ ಹೆಸರು ದಾಕ್ಷಾಯಿಣಿ ಅಂತ ಸರ್.
ನಿಮ್ಮ ಸ್ವಾವಲಂಬಿ ಜೀವನಕ್ಕೆ.
ಹೌದು ಸರ್, ನಮ್ಮ ಮಹಿಳೆಯರಿಗೆ ನಾವು ಸ್ವಾವಲಂಬಿಯಾಗಿ ಬದುಕೋದಕ್ಕೆ, ನಮ್ಮ ಇನ್ಕಮ್ ನಾವೇ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಇದೆ ಸರ್. ಒಬ್ರ ಮುಂದೆ ಹಾಗೆ ಹೀಗೆ ಅಂತ ಒಂದು ಹತ್ತಿಪ್ಪತ್ತಕ್ಕೂ ನಮ್ಮ ಹಸ್ಬೆಂಡ್ಗೆ ಅಂದರೆ ಡಿಪೆಂಡ್ ಆಗಬೇಕಾಗಿತ್ತು. ಈಗ ಆ ಥರ ಏನಿಲ್ಲ ಸರ್. ನಾವು ನಮ್ಮ ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ, ಹೆಲ್ಪ್ ಆಗ್ತಾ ಇದೆ ಸರ್ ಇದರಿಂದ.
ಫಲಾನುಭವಿ ಶೋಭಾ, ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ಸಾಲ ಪಡೆದು ಹಪ್ಪಳ ತಯಾರಿಸುವ ವೃತ್ತಿ ಆರಂಭಿಸಲು ನೆರವಾಗಿದೆ ಎಂದು ಹೇಳಿದರು.
ಹಪ್ಪಳ ಮಾಡ್ತಾ ಇದ್ದೀವಿ. ಮತ್ತು ನಮ್ಗೆ ಅಷ್ಟೇ. ಮತ್ತು ಮನೇಲಿ ನಮ್ಮ ಮಕ್ಕಳಿಗೆಲ್ಲ ಎಜುಕೇಷನ್ಗೆಲ್ಲ ತುಂಬ ಎಲ್ಪ್ ಆಗ್ತಿದೆ. ಇವಾಗ ಒಂದು ಅರವತ್ತು ಸಾವಿರ ರೂಪಾಯಿ ಲೋನ್ ತೊಗೊಂಡಿದ್ದೀವಿ, ಅದರಿಂದ ತುಂಬ ಎಲ್ಪ್ ಆಗಿದೆ. ಇವಾಗ ತುಂಬ ಮನೇಲೇ ಕುತ್ಕೊಂಡು ಮಾಡೋಂಥದ್ದು ಒಂದು ಅವಕಾಶ ಸಿಕ್ಕಿದೆ. ಆಚೆ ಕಡೆ ಹೋಗೋದು ತಪ್ಪಿದೆ. ಹಂಗಾಗಿ ತುಂಬ ಖುಷಿ ಇದೆ. ಮುಂದೆ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರೆ ತುಂಬ ಎಲ್ಪ್ ಆಗುತ್ತೆ.